Hi hello friends, ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಶಶಿ, ಶಶಿ ಡೆಲ್ಲಿ ಕಾರ್ಸ್ ಬೆಂಗಳೂರು. ಪ್ರೆಸೆಂಟ್ ನಾನು ಡೆಲ್ಲಿಯಲ್ಲಿದ್ದೀನಿ. ಯಾರಿಗಾನ ಕಾರ್ಸ್ ತಗೋಬೇಕು ಅಂದರೆ ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ನನಗೆ ಕಾಲ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗಾಗಿ Maruti Suzuki Swift ತಗೊಂಬಂದಿದ್ದೀನಿ. ಈ ಕಾರ್ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳ್ನಾಡವರಿಗೆ ಯಾರಿಗಾನ ಸೇಲ್ ಮಾಡ್ತೀನಿ. NOC ಮತ್ತು ಇನ್ವಾಯ್ಸ್ ಕೊಡ್ತೀನಿ. ಲೈಫ್ ಟ್ಯಾಕ್ಸ್ ನೀವು ಪೇ ಮಾಡ್ಕೋಬೇಕು. ಕಾರ್ ಡೀಟೇಲ್ಸ್ ನೋಡಿದ್ರೆ Maruti Suzuki Swift LDI variant, 2017 model, single owner vehicle, only 71,000 kilometers run ಆಗಿದೆ. ಜೆನ್ಯೂನ್ ಸರ್ವಿಸ್ ಟ್ರ್ಯಾಕ್ ರೆಕಾರ್ಡ್ ಇದೆ. ನಮ್ಮ ಹತ್ರ ಪರ್ಚೇಸ್ ಮಾಡೋ ಎಲ್ಲ ವೆಹಿಕಲ್ಸ್ಗೆ ನಾವು ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಕೊಡ್ತೀವಿ. ಕಾರ್ ಎಕ್ಸ್ಟೀರಿಯರ್ ಎಕ್ಸಲೆಂಟ್ ಕಂಡೀಷನ್ ಇದೆ. ಏನೂ ಮೇಜರ್ ಡೆಂಟ್ ಸ್ಕ್ರಾಚಸ್ ಆಗಿಲ್ಲ. ಮೈನರ್ ಸ್ಕ್ರಾಚಸ್ ಎಲ್ಲ ಕಾರ್ಗೆ ಕಾಮನ್ ಆಗಿರುತ್ತೆ. ಈ ಕಾರ್ ಇಂಟೀರಿಯರ್ ಫೀಚರ್ಸ್ ನೋಡಿದ್ರೆ power steering, front two power windows, music system ಎಲ್ಲ ವರ್ಕಿಂಗ್ನಲ್ಲಿದೆ. Central lock with two original keys available ಇದೆ. ಈ car engine condition excellent condition ಇದೆ. ಇಂಜಿನ್ ಸೈಡ್ನಿಂದ ಏನೂ ಪ್ರಾಬ್ಲಮ್ ಇಲ್ಲ. ಗೇರ್ ಬಾಕ್ಸ್ ಆ್ಯಂಡ್ ಸಸ್ಪೆನ್ಷನ್ ಚೆನ್ನಾಗಿದೆ. ಏನೂ ನಾಯ್ಸ್ ಬರ್ತಾ ಇಲ್ಲ. ಫುಲ್ ವಿಡಿಯೋ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಫಾರ್ ಮೋರ್ ವೆಹಿಕಲ್ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.